ಕರ್ನಾಟಕ ರಾಜ್ಯೋತ್ಸವ ಲಿವರಿ ರಿಲೀಸ್ ಆಯ್ತು ಗುರು. ಕೆ ಹೋ ಯಾವ ರೀತಿ ಇದೆ ಗುರು ನೋಡಿ, ಲಿವರೇ ಬೆಂಕಿ ಅಲ್ವಾ? ನೀವು ಒಂದ್ಸಲ ಆ್ಯಡ್ ಮಾಡ್ಕೊಳ್ಳಿ ಗುರು, ಸಖತ್ತಾಗಿರುವಂಥದ್ದು. ಬನ್ನಿ, ಅಂತೂ ಇಂತೂ ನಮ್ಮ ರಾಜ್ಯೋತ್ಸವ ಲಿವರ್ನ ರಿಲೀಸ್ ಆಯಿತು. ಒಂದು ಮಂತಿಂದ ಹೇಳ್ತಿದ್ವಿ ನಾವು ನಿಮಗೆ ರಿಲೀಸ್ ಮಾಡ್ತೀವಿ ಅಂತ ಗುರು. ಇವತ್ತು ಫೈನಲ್ ಆಗಿ ನಮ್ಮ ರಾಜ್ಯೋತ್ಸವ ಲಿವರ್ ರೆಡಿ ಮಾಡಿರುವಂಥದ್ದು. ರೆಡಿ ಅಷ್ಟೇ ಆಗಿ ಗುರು, ರಿಲೀಸ್ ಕೂಡ ಮಾಡಿರುವಂಥದ್ದು. ಇನ್ನೇನು ಕೆಲವೇ ದಿವಸ ಇದೆ ರಾಜ್ಯೋತ್ಸವಕ್ಕೆ. ನಮ್ಮ ಕನ್ನಡಾಂಬೆಯ ಜನ್ಮದಿನ ಇನ್ನು ಕೆಲವೇ ಕೆಲವು ದಿವಸ ಮಾತ್ರ ಇರೋದು. ಈಗ ಫೈನಲ್ ಆಗಿ ನಾವು ಲಿವರ್ನ ರಿ ರಿಲೀಸ್ ಮಾಡಿರುವಂಥದ್ದು ಗುರು. ಏನು ಸೈಕ್ ಆಗಿದೆ ನೋಡಿ ಗುರು ಲಿವರೇ, ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿ ಇರುವಂಥದ್ದು ಲಿವರೇ. ಏನು ಗುರು ನೀನೇನೋ ಡೌನ್ಲೋಡ್ ಹಾಕೊಂಡೆ, ನಾವು ಯಾವ ರೀತಿ ಡೌನ್ಲೋಡ್ ಹಾಕಬೇಕಾ? ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡ್ಬಿರಿ ಗುರು ಸಾಕು. ಇದನ್ನು ಯಾವ ರೀತಿ ಡೌನ್ಲೋಡ್ ಹಾಕುವಂತ ಎಲ್ಲ ತಿಳಿಸ್ಕೊಟ್ಟಿರುವಂಥದ್ದು ನೆಕ್ಸ್ಟ್ ಲೆವೆಲಾಗಿ. ಮತ್ತು ನಾನೆಲ್ಲ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾವುದೇ ರೀತಿ ನಾನು ಯಾವ ರೀತಿ ಕಾಣಿಸೋದು ನಿಮಗೂ ಕೂಡ ನಿಮ್ಮ ಗೇಮಲ್ಲಿ ಕೂಡ ಇದೇ ರೀತಿ ಕಾಣಿಸುವಂಥದ್ದು ಲಿವರೇ ನೆಕ್ಸ್ಟ್ ಲೆವೆಲಾಗಿ ಇರುವಂಥದ್ದು. ನೋಡ್ತಿದ್ರೆ ನಿಮಗೆ ಒಳಗಿಂದ ನೋಡಿ, ಅಂದರೆ ಕ್ಯಾಬಿನಲ್ಲಿ ತೋರಿಸ್ತಾ ಇದೆ ನಿಮಗೆ ಈ ರೀತಿ ಕಾಣುವಂಥದ್ದು. ಏನು ಕಾಣಿಸಲ್ಲ ಗುರು, ಓನ್ಲಿ ಸ್ವಲ್ಪನೇ ಕಾಣಿಸುತ್ತದೆ. ಇರಬೇಕಲ್ಲ ಗುರು ಒಂದು ಸ್ವಲ್ಪ ಜಾತ್ರೆ ನಮ್ಮದು, ನಮ್ಮ ಹಬ್ಬ ಅಂದಮೇಲೆ ಸ್ವಲ್ಪ ಇದ್ದರೆ ಚೆನ್ನಾಗಿರುವಂಥದ್ದು. ನೋಡಿ ನಿಮಗೆ ಕ್ಯಾಬಿನಲ್ಲಿ ಈ ರೀತಿ ಸಿಗುವಂಥದ್ದು. ಮೇಲೆ ಫ್ರಂಟಲ್ಲೆಲ್ಲ ಕನ್ನಡಾಂಬೆ ಅಂತ ನೀಟಾಗಿ ನಿಮಗೆ ತೋರಿಸ್ತೀನಿ ಫ್ರಂಟ್ ಲುಕ್ಕು ಯಾವ ರೀತಿ ಇದೆ ಎಲ್ಲ ಅಂತ. ಮೊದಲೊಂದು ಸಲ ನೀವು ಲಿವರ್ನ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೋಡ್ಕೊಂಡ್ಬಿಡಿ ಯಾವ ರೀತಿ ಇದೆ ಅಂತ. ಅಂತೂ ನಮ್ಮ ಸೆಲೆಬ್ರೇಷನ್ ಅಂತೂ ಇನ್ನೇನು ಶುರು ಆಗಿರುವಂಥದ್ದು ರಾಜ್ಯೋತ್ಸವ ಸೆಲೆಬ್ರೇಷನು ನೀವು ಕೂಡ ಮಾಡ್ತಿದ್ರಿ. ಹಾಗೆ ನಮ್ಮ ಬೆಳಗಾವಿಗೆ ಬರೋದನ್ನು ಯಾರು ಮರಿಬೇಡಿ ಗುರು. ನೆಕ್ಸ್ಟ್ ಲೆವೆಲಾಗಿ ನಡೆಯುವಂಥದ್ದು ನಮ್ಮ ಬೆಳಗಾವಿಯಲ್ಲಿ ರಾಜ್ಯೋತ್ಸವ ನೋಡಬೇಕಂದ್ರೆ ನಮ್ಮ ಬೆಳಗಾವಿಗೆ ಬರಬೇಕು. ನಾನು ಬೆಳಗಾವಿಯವನಾಗಿ ನಿಮಗೆ ಎಲ್ಲರಿಗೂ ಸ್ವಾಗತ ಕೋರ್ತೀನಿ. ನಮ್ಮ ಬೆಳಗಾವಿಗೆ ಯಾರ್ಯಾರು ಬರ್ತಿದ್ರೆ ಅಂತ ಕಮೆಂಟ್ ಮಾಡಿ ನಮ್ಮ ಬೆಳಗಾವಿಗೆ. ಬನ್ನಿ ಈಗ ನಮ್ಮ ಲಿವರಿ ಬಗ್ಗೆ ಒಂದು ಸ್ವಲ್ಪ ನೋಡೋಣ ಯಾವ ರೀತಿ ಇದೆ ಅಂತ. ನೋಡಿ, ನೀವು ಫ್ರಂಟ್ ಲುಕ್ಕಲ್ಲಿ ನೋಡೋಕೆ ಬಂದರೆ ನಿಮಗೆ ಈ ರೀತಿ ಸಿಗುವಂಥದ್ದು. ಮೇಲೆ ಕನ್ನಡಾಂಬೆ ಅಂತ ಮತ್ತು ಇದೆಲ್ಲ ನಮಗೆ ಹೂವಿನ ಹಾರ ಕೂಡ ರೆಡಿ ಮಾಡಿರುವಂಥದ್ದು. ಇಲ್ಲೊಂದು ಕನ್ನಡಿಗ ಎಲ್ಲ ಲೈಟಿಂಗ್ಸು ನಾನು ಹಾಗೆ ಮಾಡಿರುವಂಥದ್ದು. ನಂಬರ್ ಪ್ಲೇಟ್ ನೋಡಿ ನಿಮಗೆ ಕನ್ನಡಿಗನಂತೆ ಮಾಡಿರುವಂಥದ್ದು. ಎಲ್ಲ ಈ ರೀತಿ ನೆಕ್ಸ್ಟ್ ಲೆವೆಲಾಗಿ ಮಾಡಿರುವಂಥದ್ದು. ಎಲ್ಲ ಸೈಕ್ ಆಗಿರುವಂಥದ್ದು ಮಿರರು. ಹಾಗೆ ಸೈಡ್ ಬಂದರೆ ಅಂತೂ ಬೆಂಕಿ ಗುರು, ಹೇಳೋದೇ ಇಲ್ಲ. ನಮ್ಮ ಲಿವರಿ ಅಂದರೆ ಒಂದು ಇರಬೇಕಲ್ಲ, ಅದಕ್ಕೆ ಹೊಗಳಿಕೆ ನೋಡಿ ಯಾವ ರೀತಿ ಇರುವಂಥದ್ದು. ಕನ್ನಡಾಂಬೆ ನಿನ್ನ ಜನ್ಮದಿನ ಅಂತ ಈ ರೀತಿ ಇರುವಂಥದ್ದು. ಹಾಗೆ ಮೇಲೆ ಚಂದ್ರಶೇಖರ್ ಕಂಬಾರು ಮತ್ತು ಕುವೆಂಪು ಅವ್ರನ್ನ ಆ್ಯಡ್ ಮಾಡಿರುವಂಥದ್ದು. ನೆಕ್ಸ್ಟ್ ಲೆವೆಲ್ ಆಗಿ ಎಲ್ಲ ನಮ್ಮ ಕನ್ನಡ ಕವಿಗಾರನ್ನ ಆ್ಯಡ್ ಮಾಡಿರ್ತಾರೆ. ಹಾಗೆ ನಾವು ಬನ್ನಿ ಬ್ಯಾಕ್ ಲುಕ್ನ ನೋಡೋಕಂದ್ರೆ ಈ ರೀತಿ ಸಿಗುವುದು. ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ ಅಂತ ನೆಕ್ಸ್ಟ್ ಲೆವೆಲ್ ಎಲ್ಲ ಲೈನಿಂಗ್ಸ್ ಎಲ್ಲ ನೋಡಿ. ಮಳೆ ಕೂಡ ಬರ್ತಿದೆ, ನಮ್ಮ ಕನ್ನಡ ಲಿವರಿಗೆ ಮಳೆ ಕೂಡ ಇರುವಂಥದ್ದು ನೋಡಿ ಯಾವ ರೀತಿ ಅಂತ ಹಿಂದಂತೆ ನೋಡಿ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು ಬ್ಯಾಕ್ ಲುಕ್ಕು. ಹಾಗೆ ಈ ಸೈಡ್ ಲುಕ್ನ ನೋಡೋಕೆ ಬಂದರೆ ನಮಗೆ ಈ ರೀತಿ ಸಿಗುವಂಥದ್ದು. ಸೇಮ್ ಆ ಸೈಡ್ ಮತ್ತು ಫೋಟೋ ಮಾತ್ರ ಚೇಂಜ್ ಆಗಿರುವಂಥದ್ದು. Da Ra Bendre ಮತ್ತು ಕುವೆಂಪು ಎಲ್ಲ ಈ ರೀತಿ ಸಿಗುವಂಥದ್ದು. ಕನ್ನಡಾಂಬೆ ನಿನ್ನ ಜನ್ಮದಿನ ಅಂತ ಅದೇ ಇರುವಂಥದ್ದು. ಈ ರೀತಿ ಗುರು ಇದೆ ನಮ್ಮ ಸೈಕ್ ಆಗಿರುವಂಥ ಲಿವರಿ ನೆಕ್ಸ್ಟ್ ಲೆವೆಲ್ ಅಲ್ವಾ ಗುರು, ಯಾವ ರೀತಿ ಇದೆ ಅಂತ ನೋಡಿ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ. ನೀವು ಕೂಡ ಇದನ್ನ ಹಾಕ್ಕೊಳ್ಳಿ. ರಾಜ್ಯೋತ್ಸವ ಉತ್ಸವನ ನಮ್ಮ ಬಸ್ ಗೇಮಲ್ಲೂ ಕೂಡ ರಾಜ್ಯೋತ್ಸವ ಉತ್ಸವನ ಆಚರಿಸಿ. ಬರೀ ನೀವು ರಿಯಲ್ ಲೈಫಲ್ಲಿ ಮಾತ್ರ ಆಚರಿಸಬೇಡಿ, ನಮ್ಮ ಗೇಮಲ್ಲಿ ಕೂಡ ನೋಡಿ. ಪೊಲೀಸ್ಗಳಿಗೆ ನಾವು ಸೈಡ್ ಕೊಡ್ತಿಲ್ಲ, ನಮ್ಮ ರಾಜ್ಯೋತ್ಸವ ನಮ್ಮ ಹಬ್ಬ ನಮ್ಮ ಹಬ್ಬ ಅಂತಿದ್ದೀವಿ.
ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ನೀವು ಕೂಡ ಲಿವರ್ನ ಆ್ಯಡ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಇದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್ ಇರೋದಿಲ್ಲ. ನಮ್ಮ ಕರ್ನಾಟಕ ರಾಜ್ಯೋತ್ಸವ ಅಂತೇಳಿ ನಮ್ಮ ಎಲ್ಲ ಕನ್ನಡಿಗರಿಗೂ ನೋ ಪಾಸ್ವರ್ಡ್ ಮೂಲಕ ಲಿವರ್ನ ಕೂಡ ನೀಡಿರುವಂಥದ್ದು. ಹಾಗೆ ಈ ಲಿವರ್ನ ರೆಡಿ ಮಾಡಿರೋ ಒಂದು ಆರ್ ಎ ಗೇಮಿಂಗ್ ಅಂತ ಅವರು ಹೊಸ ಯೂಟ್ಯೂಬರು, ಪ್ಲೀಸ್ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಕರ್ನಾಟಕ ರಾಜ್ಯೋತ್ಸವ ಸ್ಪೆಷಲ್ ಆಗಾದರೂ ನಮಗೆ ಸಬ್ಸ್ಕ್ರೈಬ್ ಅನ್ನೋದೊಂದು ಜಾಸ್ತಿ ಇರಲಿ ಅಂದ್ಕೊಂಡಿರ್ತೀವಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ. ಹಾಗೆ ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ.
ಡಿಸ್ಕ್ರಿಪ್ಷನ್ದಲ್ಲಿ ಲಿವರಿ ಲಿಂಕ್ ತಗೊಳ್ರಿ.
ಡಿಸ್ಕ್ರಿಪ್ಷನ್ದಲ್ಲಿ ಲಿವರ್ ನಿಮಗೆ ರಾಜ್ಯೋತ್ಸವ ಸ್ಪೆಷಲ್ ಲಿವರ್ನ ರಿಲೀಸ್ ಈ ಲಿವರ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲಿವರಿ ಲಿಂಕ್ ತಗೊಳ್ರಿ. ಅಲ್ಲಿಂದ ಕ್ಲಿಕ್ ಮಾಡ್ಕೊಳ್ಳಿ. ಆಗುತ್ತೆ ಈ ವಿಡಿಯೋ ಓಪನ್ ಆಗುತ್ತೆ. ನಾವು
ಹಾಗೆ ಈ ವಿಡಿಯೋ ಸಪೋರ್ಟ್ ಮಾಡಿ.
ಪಾಸ್ವರ್ಡ್ ಪಾಸ್ವರ್ಡ್
ಬನ್ನಿ
ಬನ್ನಿ, ಅದಕ್ಕೆ ಈ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ.
ಈ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ನೋಡೋಣ. ನೋಡೋಣ.
ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಮೋರ್ ಅಂತ ಕೊಡಿ. ಮೋರ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಲಿವರ್ ಲಿಂಕ್ ಅಂತ ಕಾಣಿಸ್ತಿರ್ಬೋದು. ಮೀಡಿಯಾ ಫೈರ್ ಮೂಲಕ ಇದೆ. ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಅದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್
ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮೀಡಿಯಾ ಫೈರ್ ಮೂಲಕ ಲಿಂಕ್ ಓಪನ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ. ಯಾವ ರೀತಿ ಓಪನ್ ಆಗುತ್ತೆ ಅಂತ ತೋರಿಸ್ತೀನಿ.
ಕಾಣಿಸ್ತಿರ್ಬೋದು.
ಈ ವಿಡಿಯೋ ನಿಮಗೆ ಈ ರೀತಿ ಲೋಡಿಂಗ್ ಆಗಿ ಈ ರೀತಿ ನಿಮಗೆ ಇಮೇಜ್ ಬರುತ್ತೆ. ಅದು ಲಿವರ್ ಇದು.
ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಮೋರ್ ಅಂತ ಕೊಡಿ.
ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮೀಡಿಯಾ ಫೈರ್ ಮೂಲಕ ಲಿಂಕ್ ಓಪನ್ ಆಗುತ್ತೆ.
ಮೋರ್ ಅಂತ ಕೊಟ್ಟ ತಕ್ಷಣ ನಿಮಗೆ ಲಿವರ್ ಲಿಂಕ್ ಅಂತ ಕಾಣಿಸ್ತಿರ್ಬೋದು.
ಸ್ವಲ್ಪ ವೇಟ್ ಮಾಡಿ. ಯಾವ ರೀತಿ ಓಪನ್ ಆಗುತ್ತೆ ಅಂತ ತೋರಿಸ್ತೀನಿ.
ಮೀಡಿಯಾ ಫೈರ್ ಮೂಲಕ ಇದೆ. ಅದನ್ನು ಒಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ.
ನೋಡಿ, ನಿಮಗೆ ಈ ರೀತಿ ಲೋಡಿಂಗ್ ಆಗಿ ಈ ರೀತಿ ನಿಮಗೆ ಇಮೇಜ್ ಬರುತ್ತೆ. ಅದು ಲಿವರ್ ನೋಡಿ, ಎಲ್ಲ ಚೆನ್ನಾಗಿ ಬಂದಿರುವಂಥದ್ದು.
ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮೀಡಿಯಾ ಫೈರ್ ಮೂಲಕ ಲಿಂಕ್ ಓಪನ್ ಆಗುತ್ತೆ.
ಇಲ್ಲಿ ಮೇಲೆ ನಿಮಗೆ ಡೌನ್ಲೋಡ್ ಸಿಂಬಲ್ ಕಾಣಿಸ್ತಿರ್ಬೋದು ಒಂದು ರೈಟ್ ಸೈಡ್ ಅಲ್ಲಿ ಲಾಸ್ಟ್ ಒನ್.
ಸ್ವಲ್ಪ ವೇಟ್ ಮಾಡಿ, ಯಾವ ರೀತಿ ಓಪನ್ ಆಗುತ್ತೆ ಅಂತ ತೋರಿಸ್ತೀನಿ.
ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ.
ನೋಡಿ, ನಿಮಗೆ ಈ ರೀತಿ ಲೋಡಿಂಗ್ ಆಗಿ ಈ ರೀತಿ ನಿಮಗೆ ಇಮೇಜ್ ಬರುತ್ತೆ.
ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈಗ ನಿಮಗೆ ಲಿಂಕ್ ಪೇಜ್ ಓಪನ್ ಆಗುತ್ತೆ.
ಅದು ಲಿವರ್ ಇದು.
ಈಗ ಅಕ್ಯುರೇಟ್ ಆದ ಲಿಂಕ್ ಪೇಜ್ ಓಪನ್ ಆಗುತ್ತೆ.
ನೋಡಿ, ಎಲ್ಲ ಚೆನ್ನಾಗಿ ಬಂದಿರುವಂಥದ್ದು.
ಇಲ್ಲಿ ನೋಡಬಹುದು, ಒಂದು ಬ್ಲೂ ಕಲರ್ ಫೈಲ್ ಓಪನ್ ಆಗಿದೆ.
ಇಲ್ಲಿ ಮೇಲೆ ನಿಮಗೆ ಡೌನ್ಲೋಡ್ ಸಿಂಬಲ್ ಕಾಣಿಸ್ತಿರ್ಬೋದು ಒಂದು ರೈಟ್ ಸೈಡಲ್ಲಿ ಲಾಸ್ಟ್ ಒನ್ನು.
One point seven four M B ಇದೆ. ಇದನ್ನ ಈಗ ಏನು ಡೌನ್ಲೋಡ್ ಅಂತ ಒಂದು ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಸ್ವಲ್ಪ ಟ್ಯಾಪ್ ಮಾಡಿಬಿಡಿ.
ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈಗ ನಿಮಗೆ ಲಿಂಕ್ ಪೇಜ್ ಓಪನ್ ಆಗುತ್ತೆ.
ಟ್ಯಾಪ್ ಮಾಡಿದ ತಕ್ಷಣ ಇವಾಗ ಡೌನ್ಲೋಡ್ ಸ್ಟಾರ್ಟಿಂಗ್ ಅಂತ ಬರುತ್ತೆ.
ಈಗ ಅಕ್ಯುರೇಟ್ ಆದ ಲಿಂಕ್ ಪೇಜ್ ಓಪನ್ ಆಗುತ್ತೆ.
ಮೇಲೆ ನೋಟಿಫಿಕೇಶನ್ ಬರುತ್ತೆ.
ಇಲ್ಲಿ ನೋಡ್ಬೋದು, ಒಂದು ಬ್ಲೂ ಕಲರ್ ಫೈಲ್ ಓಪನ್ ಆಗಿದೆ.
ಸ್ವಲ್ಪ ವೇಟ್ ಮಾಡಿ.
One point seven four M B ಇದೆ.
ಒಂದು ಡೌನ್ಲೋಡ್ ಕಂಪ್ಲೀಟ್ ಆಗೋವರೆಗೂ ನೀವು ವೇಟ್ ಮಾಡಬೇಕಾಗುತ್ತೆ.
ಇದನ್ನ ಈಗೇನು ಡೌನ್ಲೋಡ್ ಅಂತ ಒಂದು ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಒಂದು ಸ್ವಲ್ಪ ಟ್ಯಾಪ್ ಮಾಡಿಬಿಡಿ. ಟ್ಯಾಪ್ ಮಾಡಿದ ತಕ್ಷಣ your download is starting ಅಂತ ಬರುತ್ತೆ. ಮೇಲೆ ನೋಟಿಫಿಕೇಶನ್ ಬರುತ್ತೆ. ಸ್ವಲ್ಪ ವೇಟ್ ಮಾಡಿ.
ನಿಮ್ಗೆ ಏನಾದರೂ ಒಂದು ವೇಳೆ ಈ ರೀತಿ ಕಾಣಿದ್ರೆ ನೋಡಿ, ಮೇಲೆ ನೋಟಿಫಿಕೇಶನ್ ಕೂಡ ಬಂತು. ಈಗ ಅಲ್ಲಿ ಓಪನ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು, ನಮ್ಮ ಲಿವರ್ ಕೂಡ ಈಗ ಡೌನ್ಲೋಡ್ ಆಗಿದೆ. ಇಲ್ಲಿ ಡೌನ್ಲೋಡಿಂಗ್ ಆಪ್ಷನ್ ಕೂಡ ಬಂದಿದೆ. ಈಗ ಏನು ಮಾಡಬೇಡಿ, ಇದನ್ನ ಆ್ಯಡ್ ಮಾಡ್ಕೋಬೇಕು. ಇದನ್ನ ಆ್ಯಡ್ ಮಾಡೋಕೆ ಡೈರೆಕ್ಟಾಗಿ ಗೇಮ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿಂದ ನಾವು ಆ್ಯಡ್ ಮಾಡ್ಕೊಳ್ಬೇಕು ಇದನ್ನ.
ನೋಡಿ, ಈಗ ಗೇಮ್ನ ಓಪನ್ ಮಾಡ್ಕೊಂಡಿದ್ದೀನಿ. ನಾನೀಗ ನಮ್ಮ ಜೆಟ್ ಬಸ್ಗೆ ಟಾಕ್ಸಿಕ್ ಮೂವಿ ಲಿವರ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನಿಮಗೇನಾದರೂ ಈ ಲಿವರಿ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಆ ವಿಡಿಯೋನ ನೋಡಿಬಿಟ್ಟು ನೀವು ಈ ಟಾಕ್ಸಿಕ್ ಲಿವರ್ನ ಕೂಡ ಡೌನ್ಲೋಡ್ ಹಾಕೊಳ್ಳಿ. ಬನ್ನಿ, ಈಗ ಇದಕ್ಕೆ ನಮ್ಮ ಲಿವರ್ನ ಆ್ಯಡ್ ಮಾಡೋಣ, ರಾಜ್ಯೋತ್ಸವ ಲಿವರ್ನ. ಅದಕ್ಕೆ ಇಲ್ಲಿ ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ ಲೆಫ್ಟ್ ಸೈಡು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಗೇಮಲ್ಲಿರೋ ಗ್ಯಾರೇಜ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಮೇಲೆ ನಿಮಗೆ ಒಂದು ಪೇಂಟಿಂಗ್ ಸಿಂಬಲ್ ಕಾಣಿಸ್ತಿರ್ಬೋದು, ಸೌಂಡ್ ಪಕ್ಕ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಲೆಫ್ಟ್ ಸೈಡಲ್ಲಿ ಒಂದು ಲಿವರಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬ್ರೌಸ್ವೇರ್ ಲಿವರಿ ಅಂತ ಇದೆಯಲ್ಲ, ಸೆಕೆಂಡ್ ಒನ್ ಆಪ್ಷನು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಡಿವೈಸ್ ಗ್ಯಾಲರಿ ಮತ್ತು ಫೈಲ್ ಮ್ಯಾನೇಜರ್ ಅಂತ ಎರಡು ಆಪ್ಷನ್ ಕೇಳುತ್ತೆ. ಇಲ್ಲಿ ನೀವು ಡಿವೈಸ್ ಗ್ಯಾಲರಿ ಅಂತ ಕೊಡಬೇಕಾಗುತ್ತೆ. ಕೊಟ್ಟ ತಕ್ಷಣ ನೀವು ನಿಮ್ಮ ಮೊಬೈಲಲ್ಲಿರೋ ಫೈಲ್ ಮ್ಯಾನೇಜರ್ ಓಪನ್ ಆಗುತ್ತೆ. ನೀವು ಇಲ್ಲಿ ಡೌನ್ಲೋಡ್ ಆಗಿರೋ ಎಲ್ಲ ಫೈಲ್ಸ್ ಬಂದಿರ್ತವೆ. ಏನಾದರೂ ಒಂದು ವೇಳೆ ಬಂದಿಲ್ಲ ಅಂದರೆ ಇಲ್ಲಿ ಮೇಲೆ ನಿಮಗೆ ರೀಸೆಂಟ್ ಅಂತ ಕಾಣ್ತಿದೆಯಲ್ಲ, ಅದರ ಪಕ್ಕ ಮೂರು ಲೈನ್ಸ್ ಇದಾವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ರೀಸೆಂಟ್ ಅಂತ ಹೊಡೀರಿ, ಇಲ್ಲಾಂದರೆ ಡೌನ್ಲೋಡ್ಸ್ ಅಂತ ಹೊಡೀರಿ. ಯಾವುದಾದ್ರಲ್ಲಿ ನೀವು ಡೌನ್ಲೋಡ್ ಹಾಕಿದರೆ ಇರುತ್ತೆ ನೋಡಿ. ಡೌನ್ಲೋಡ್ ಹಾಕಿರೋ ಫೈಲ್ಸ್ ಎಲ್ಲ ಬಂದಿದ್ದಾವೆ. ಇಲ್ಲಿ ಫಸ್ಟ್ ಒನ್ ಇದೆ ನೋಡಿ, ನಮ್ಮ ರಾಜ್ಯೋತ್ಸವ ಲಿವರಿ. ಅದ್ರ ಮೇಲೆ ಒಂದ್ಸಲ ಟ್ಯಾಪ್ ಮಾಡಿಬಿಡಿ. ಟ್ಯಾಪ್ ಮಾಡಿದ ತಕ್ಷಣ ನೋಡಿ, ಈ ರೀತಿ ಇಮಿಡಿಯೇಟ್ಲಿ ಬಂದು ಕೊಡುತ್ತೆ. ಯಾವ ನೋಡಿ, ಎಲ್ಲ ಚೆನ್ನಾಗೇ ಬಂದಿರುವಂಥದ್ದು, ಯಾವುದೇ ರೀತಿ ಮಿಸ್ಟೇಕ್ ಇಲ್ಲ.
ಇದೇ ರೀತಿ ಇಷ್ಟು ಇದನ್ನು ನಾವು ಅಪ್ಲೈ ಅಂತ ಕೂಡ ಇಲ್ಲಿ ಅಪ್ಲೈ ಅಂತ ಒಂದು ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಒಂದು ನಿಮಗೆ ಫಾರ್ಮ್ಯಾಟ್ ಓಪನ್ ಆಗುತ್ತೆ. ಇಲ್ಲಿ ಯೂಸ್ ಮನಿ ಅಂತ ಇದೆ ಮತ್ತು ಒಂದು ಫ್ರೀ ಅಂತ ಇದೆ. ನಿಮ್ಮ ಹತ್ರ ಇಂಟರ್ನೆಟ್ ಇದ್ದರೆ ಒಂದು ಆ್ಯಡ್ಸ್ ಬರುತ್ತೆ, ಅದನ್ನು ನೋಡಿಬಿಟ್ಟು ನೀವು ಇದನ್ನು ಡೌನ್ಲೋಡ್ ಅಂದರೆ ಅಪ್ಲೈ ಮಾಡ್ಕೊಳ್ಬೋದು. ಇಲ್ಲಾಂದರೆ ನೀವು ಮನಿ ಕೊಟ್ಟು ಅಪ್ಲೈ ಮಾಡ್ಕೊತೀನಿ ಅಂದರೆ ಗೇಮಲ್ಲಿರೋ ಮೈ ಕಾಯಿನ್ಸ್ ಕಟ್ ಆಗ್ತವೆ ಇದನ್ನು ಕ್ಲಿಕ್ ಮಾಡಿದರೆ. ಇಷ್ಟೇ ಗುರು ಇದನ್ನು ಡೌನ್ಲೋಡ್ ಹಾಕೋದು. ನಿಮಗೇನಾದರೂ ಈ ಲಿವರಿ ಇಷ್ಟ ಆಗಿದೆ, ಹಾಗೆ ನಮ್ಮ ಚಾನಲ್ ಕೂಡ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ. ನಿಮಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಲಾಸ್ಟ್ಗೊಂದು ಜೈ ಕನ್ನಡಾಂಬೆ.